ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯದ ಪಾಸಿಂಗ್ ಪ್ಯಾಕೇಜನ್ನು ನಾನು ನಿಮ್ಮ ಜೊತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈಗ ಆಲ್ರೆಡಿ ನಾನು ಪಾರ್ಟ್ ಒನ್ ಪಾಸಿಂಗ್ ಪ್ಯಾಕೇಜನ್ನು ಹಾಕಿದ್ದೆ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಸೊ ಮೊದಲನೇದಾಗಿ ಗಾದೆಗಳು. ಸೊ ಇಲ್ಲಿ ನೋಡಿ, ಇಲ್ಲಿ ಐದು ಗಾದೆಗಳಿದ್ದಾವೆ. ಮಾತೇ ಮುತ್ತು, ಮಾತೇ ಮೃತ್ಯು, ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ, ಮಾತು ಆಡಿದರೆ ಹೋಯಿತು, ಮುತ್ತು ಒಡೆದರೆ ಹೋಯಿತು, ಮಾತು ಬೆಳ್ಳಿ ಮೌನ ಬಂಗಾರ, ಮಾತು ಮನೆ ಕೆಡಿಸಿತು, ತೂತು ಹೊಲೆ ಕೆಡಿಸಿತು. ಸೊ ಈ ಐದು ಗಾದೆಗಳಿಗೆ ಒಂದೇ ರೀತಿಯ ಅನ್ವಯವನ್ನು ಬರೆದ್ರೆ ಸಾಕಾಗುತ್ತೆ. ಸೊ ನೀವು ಯಾವುದೇ ಗಾದೆಯನ್ನು ಪ್ರಾರಂಭಿಸಿ ಮಕ್ಕಳ, ಆ ಗಾದೆಗೆ ಫಸ್ಟ್ ಇಂಟ್ರೊಡಕ್ಷನ್ ಇರಲಿ. ಸೊ ಎಲ್ಲ ಗಾದೆಗಳಿಗೂ ಇದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಏನು ಗೊತ್ತಾ, ಗಾದೆಗಳು ವೇದಗಳಿಗೆ ಸಮಾನ ಎನ್ನುತ್ತಾರೆ. ಗಾದೆ ವೇದಕ್ಕಿಂತ ಒಂದು ಪಟ್ಟು ಮಿಗಿಲಾಗಿರೋದ್ರಿಂದ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ನಾಣ್ಣುಡಿ ಹುಟ್ಟುತ್ತೆ. ಸೊ ಹಿರಿಯರ ಅನುಭವದ ಮಾತುಗಳೇ ಈ ಗಾದೆಗಳು. ಬಿಂದುವಿನಂತಹ ಗಾದೆಯಲ್ಲಿ ಸಿಂಧುವಿನಂತಹ ವಿಶಾಲ ಅರ್ಥವು ಅಡಕವಾಗಿರುತ್ತದೆ. ಸೊ ಇದಿಷ್ಟು ಈ ಎರಡೂ ಲೈನು ಇದೆಯಲ್ಲ ಮಕ್ಕಳ, ಇದು ಎಲ್ಲ ಯಾವುದೇ ರೀತಿ ಗಾದೆ ಕೊಡ್ಲಿ ಎಲ್ಲಕ್ಕೂ ನೀವು ಸ್ಟಾರ್ಟಿಂಗ್ ಇದನ್ನ ಬರೀರಿ. ಅರ್ಥ ಆಗ್ತಾ ಇದೆಯಾ? ಅದನ್ನ ಬರೆದು ಅದರ ನಂತರ ಅಂತಹ ಮಹತ್ವದ ಗಾದೆಗಳಲ್ಲಿ ಮಾತು ಆಡಿದರೆ ಹೋಯಿತು, ಮುತ್ತು ಒಡೆದರೆ ಹೋಯಿತು ಎಂಬ ಗಾದೆಯು ಒಂದಾಗಿದೆ. ಅಂದ್ರೆ ನೀವು ಅದನ್ನಾದ್ರೂ ತಗೊಳ್ಳಿ, ಯಾವುದಾದ್ರೂ ನಿಮ್ಗೆ ಯಾವ ನೋಡಿ ಇಷ್ಟು ಗಾದೆಗಳನ್ನ ಕೊಟ್ರೆ ಇದಿಷ್ಟನ್ನೇ ನೀವು ಬರೀರಿ. ಅರ್ಥ ಆಗ್ತಾ ಇದೆಯಾ? ಸೊ ಇದೊಂದು ಜನಪ್ರಿಯವಾದಂತಹ ಮಾತಾಗಿದೆ. ಮಾತು ಹೇಗಿರ್ಬೇಕು ಅಂತ ಹೇಳಿದ್ರೆ ಮತ್ತು ಅದರ ಮಹತ್ವವೇನು ಎಂಬುದನ್ನ ತಿಳಿಬೇಕಂದ್ರೆ, ಮಾನವನು ಮಾತನಾಡುವ ಮತ್ತು ಆಲೋಚನಾ ಶಕ್ತಿಯಿಂದಲೇ ಎಲ್ಲ ಪ್ರಾಣಿಗಳಿಗಿಂತ ಅವನು ವಿಭಿನ್ನವಾಗಿದ್ದಾನೆ. ಅಂತಹ ಅಮೂಲ್ಯವಾದ ಮಾತನ್ನ ಉತ್ತಮ ರೀತಿಯಲ್ಲಿ ಬಳಸ್ಕೊಳ್ಳಬೇಕು. ಹಾಗಲ್ಲದೆ ನಾಲಿಗೆ ಹರಿದ ಕಡೆಗಳಲ್ಲೆಲ್ಲ ಬಿಟ್ಟರೆ, ಬಾಯಿ ಬಿಟ್ಟರೆ ಬಣ್ಗೇಡು ಸೊ ಅಂತ ಹೇಳಲಿಕ್ಕಾಗುತ್ತೆ. ಹಾಗಾಗಿ ಬಸವಣ್ಣನವರು ಹೇಳಿರುವಂತೆ ನುಡಿದರೆ ಮುತ್ತಿನ ಹಾರದಂತಿರಬೇಕು, ಮಾಣಿಕ್ಯದ ದೀಪ್ತಿಯಂತೆ, ಸ್ಫಟಿಕದಂತೆ, ಶಲಾಕೆಯಂತಿರಬೇಕು. ಅಂದರೆ ನಮ್ಮ ಮಾತು ಇತರರಿಗೆ ನೋವುಂಟು ಮಾಡದಂತೆ ಹಿತಮಿತವಾಗಿರಬೇಕು, ಮೃದುವಾಗಿರಬೇಕು. ಇಲ್ಲದಿದ್ದರೆ ಅದು ಅನಾಹುತಕ್ಕೆ ಕಾರಣವಾಗುತ್ತದೆ ಎಂಬುದು ಈ ಗಾದೆಯ ಆಶಯ. ಸೊ ಹಾಗಾಗಿ ಇಷ್ಟು ಗಾದೆಗಳಿಗೂ ನೀವು ಈ ರೀತಿಯಾಗಿ ಬರೆದ್ರೆ ನಿಮಗೆ ಮೂರು ಅಂಕ ಹಂಡ್ರೆಡ್ ಪರ್ಸೆಂಟ್ ಸಿಕ್ಕೇ ಸಿಗುತ್ತೆ. ನೆಕ್ಸ್ಟ್ ಇಲ್ಲಿ ನೋಡಿ, ದುಡಿಮೆಯೇ ದುಡ್ಡಿನ ತಾಯಿ, ಕೈ ಕೆಸರಾದರೆ ಬಾಯಿ ಮೊಸರು, ಕಾಯಕವೇ ಕೈಲಾಸ, ಕೂತು ಉಣ್ಣುವನಿಗೆ ಕುಡಿಕೆ ಉಣ್ಣು ಸಾಲದು, ಆಳಾಗಿ ದುಡಿ ಅರಸನಾಗಿ ಉಣ್ಣು. ಸೊ ಇಷ್ಟು ಗಾದೆಗಳಿಗೆ ಈ ರೀತಿ ಬರಿಬೇಕು. ಆಮೇಲೆ ನಾನು ಸ್ಟಾರ್ಟಿಂಗ್ ಹೇಳಿದ್ದೀನಿ ನೋಡಿ, ಗಾದೆಗಳು ವೇದಗಳಿಗೆ ಸಮಾನ, ವೇದಕ್ಕಿಂತ ಗಾದೆಗಿಂತ ಗಾದೆ ವೇದಕ್ಕಿಂತಲೂ ಒಂದು ಪಟ್ಟು ಮಿಗಿಲಾಗಿದೆ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗಲ್ಲ. ಈ ಮೂರು ಲೈನನ್ನು ಕಂಪಲ್ಸರಿಯಾಗಿ ಎಲ್ಲವಕ್ಕೂ ಬರೆದು ತದನಂತರ ಅಂತಹ ಮಹತ್ವದ ಗಾದೆಗಳಲ್ಲಿ ಹಾಳಾಗಿ ದುಡಿ ಅರಸನಾಗಿ ಉಣ್ಣು ಎಂಬುದು ಗಾದೆಯನ್ನ ಇಲ್ಲಿ ಒಂದಾಗಿದೆ ಅಂತ ಹೇಳಿ ಅದ್ರ ಬಗ್ಗೆ ನೀವು ವಿವರಣೆಯನ್ನ ಬರಿಬೇಕು. ಸೊ ನಿಮ್ಮ ಭಾಷಾ ಶೈಲಿಗೂ ಮಕ್ಕಳ ಒಂದು ಅಂಕ ಇರುತ್ತೆ, ಅರ್ಥ ಆಗ್ತಾ ಇದೆಯಾ? ಸೊ ಹಾಗಾಗಿ ಆ ಗಾದೆಯ ಮಹತ್ವ ಮತ್ತೆ ಅದರ ಒಂದು ಸಾರಾಂಶವನ್ನ ಬರೆದು ನೀವು ನಿಮ್ಮ ಭಾಷಾ ಶೈಲಿಗೆ ಮೂರು ಅಂಕ ಸಿಗುತ್ತೆ. ಸೊ ನಾನು ಇಲ್ಲಿ ನಿಮಗೆ ಕೊಟ್ಟಿದ್ದೀನಿ ಯಾವ ರೀತಿ ಬರಿಬೇಕು ಅಂತ. ಈ ರೀತಿನೇ ಬರೆಯೋದನ್ನ ನೀವು ಅಭ್ಯಾಸವನ್ನ ಮಾಡ್ಕೊಳ್ಳಿ. ತದನಂತರ ಅರೆಮನೆಗಿಂತ ನೆರಮನೆ ಲೇಸು, ಹಾಸಿಗೆ ಇದ್ದಷ್ಟು ಕಾಲು ಚಾಚು, ಅತಿ ಆಸೆ ಗತಿ ಗತಿಗೆಡಿಸ್ತು, ಅತಿ ಅಥವಾ ಅತಿ ಆಸೆ ಗತಿ ಕೇಡು ಅಂತ ಕೊಟ್ಟರು ಸಹ ಎಲ್ಲಕ್ಕೂ ಇದೇ ರೀತಿ ನೀವು ಬರಿಬೇಕು. ಸ್ಟಾರ್ಟಿಂಗ್ ನಾನು ಹೇಳಿದಂಗೆ ಈ ಮೂರು ಲೈನ್ಗಳು ಮಾತ್ರ ಕಂಪಲ್ಸರಿ ಇರಲೇಬೇಕು ಮಕ್ಕಳ. ಅದಿದ್ದು ಅದರ ನಂತರ ಅಂತಹ ಮಹತ್ವಗಾಥೆಗಳಲ್ಲಿ ಇದು ಸಹ ಒಂದಾಗಿದೆ ಅಂತ ಬರೆದು, ಸೊ ಅದರಲ್ಲಿ ನೀವು ಯಾವುದು ಕೊಟ್ಟಿರ್ತಾರೆ, ಎರಡು ಆಪ್ಷನ್ಸ್ ಇರುತ್ತೆ, ಎರಡರಲ್ಲಿ ಒಂದನ್ನು ನಿಮಗೆ ತುಂಬ ಚೆನ್ನಾಗಿ ಬರೀಲಿಕ್ಕೆ ಯಾವುದು ಬರುತ್ತೆ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ನೀವು ಆನ್ಸರನ್ನು ಬರಿಬೇಕು. ಅರ್ಥ ಆಗಿದೆಯಲ್ಲ? ಸೊ ನಿಮಗೊಂದು ಐಡಿಯಾ ಸಿಕ್ಕಿದೆ ಈಗ ಯಾವ ರೀತಿ ನೀವು ಬರಿಬೇಕು ಅಂತ. ನೆಕ್ಸ್ಟ್, ತಾಳಿದವನು ಬಾಳಿಯಾನು. ಸೊ ತಾಳಿದವನು ಬಾಳಿಯಾನು, ಕೋಪದಲ್ಲಿ ಕುಯ್ದ ಮೂಗು ಮತ್ತೆ ಬಂದೀತೆ, ಕುಂಬಾರನಿಗೆ ವರುಷ ದೊಣ್ಣೆಗೆ ನಿಮಿಷ. ಈ ಮೂರೂ ಗಾದೆಗಳಿಗೂ ಸಹ ನೋಡಿ ಒಂದೇ ರೀತಿ ಯಾವ ರೀತಿ ಬರೆಯುವಂಥದ್ದು ನೋಡಿ. ಫಸ್ಟ್ ನಾನು ಹೇಳ್ದಂಗೆ ಈ ಮೂರು ಲೈನ್ ಕಂಪಲ್ಸರಿಯಾಗಿ ಬರೆದು ಅಂತಹ ಗಾದೆಗಳಲ್ಲಿ ಇದು ಸಹ ಒಂದು ಅಂತ ಹೇಳಿ ಅದರ ನಂತರ ನೀವು ಅದರ ಮಹತ್ವವನ್ನು ನೀವು ವಿವರಿಸಬೇಕು. ಅರ್ಥ ಆಗ್ತಾ ಇದೆಯಲ್ವಾ? ಸೊ ಈ ರೀತಿ ನೀವು ಮಾಡಿದ್ರೆ ಮಕ್ಕಳ ಈಸಿಯಾಗಿ ನೀವು ಮೂರು ಅಂಕವನ್ನು ಗಳಿಸ್ಕೊಳ್ಬೋದು. ನೆಕ್ಸ್ಟ್ ನಿಮ್ಮ ಪುಸ್ತಕಗಳಲ್ಲಿ ಒಂದಷ್ಟು ಗಾದೆಗಳನ್ನ ಕೊಟ್ಟಿದ್ದಾರೆ, ಅವುಗಳನ್ನು ಮತ್ತೆ ಅಭ್ಯಾಸ ಮಾಡಿ. ಅದನ್ನು ನಾನಿಲ್ಲಿ ಆಲ್ರೆಡಿ ಕವರ್ ಮಾಡಿದ್ದೀನಿ. ಯಾವುದಂತ ಹೇಳಿದ್ರೆ, ತಾಳಿದವನು ಬಾಳಿಯಾನು, ಕಟ್ಟುವುದು ಕಠಿಣ ಕೆಡುವುದು ಸುಲಭ, ಕುಂಬಾರನಿಗೆ ವರುಷ ದೊಣ್ಣೆಗೆ ನಿಮಿಷ, ಆಳಾಗಬಲ್ಲವನು ಅರಸನಾಗಬಲ್ಲ, ಕೈಕೆಸರಾದರೆ ಬಾಯಿ ಮೊಸರು, ಸತ್ಯಕ್ಕೆ ಸಾವಿಲ್ಲ ಸುಳ್ಳಿಗೆ ಸುಖವಿಲ್ಲ, ಮಾತೇ ಮುತ್ತು ಮಾತೇ ಮೃತ್ಯು, ಕೂಡಿ ಬಾಳಿದರೆ ಸ್ವರ್ಗ, ಮನಸ್ಸಿದ್ದರೆ ಮಾರ್ಗ, ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತ ಮಿಗಿಲು. ಸೊ ಇದಿಷ್ಟು ಗಾದೆಗಳನ್ನು ನಿಮ್ಮ ಪಠ್ಯ ಪುಸ್ತಕದಲ್ಲಿ ನೀಡಿದ್ದಾರೆ. ಸೊ ಹಾಗಾಗಿ ಆ ಗಾದೆಗಳನ್ನು ಸಹ ನೀವು ಚೆನ್ನಾಗಿ ಅಭ್ಯಾಸವನ್ನ ಮಾಡಬೇಕು. ಅರ್ಥ ಆಗ್ತಾ ಇದೆಯಲ್ಲ? ಸೊ ಇದಿಷ್ಟನ್ನು ನೀವು ಅಭ್ಯಾಸ ಮಾಡಿದರೆ ಮೂರು ಅಂಕ. ಸೊ ಈ ಒಂದು ಮೇನ್ ನೆಕ್ಸ್ಟ್ ನಿಮಗೆ ಬರುವಂತಹದ್ದು ಸಂದರ್ಭದೊಂದಿಗೆ ಸ್ವಾರಸ್ಯ ವಿವರಣೆ. ಸೊ ಇಲ್ಲಿ ಗದ್ಯ ಭಾಗದಿಂದ ಮೂರು ಪ್ರಶ್ನೆಗಳಿರ್ತವೆ ಮಕ್ಕಳ, ಪಾಠದಿಂದ ಮೂರು ಪ್ರಶ್ನೆಗಳು, ಒಟ್ಟಾರೆ ನಿಮಗೆ ಆರು ಅಂಕಕ್ಕೆ ಇರ್ತವೆ. ಆರು ಮೂರ್ಲಿ ಹದಿನೆಂಟು, ಹದಿನೆಂಟು ಅಂಕದ ಪ್ರಶ್ನೆಗಳು ನಿಮ್ಗೆ ಇರ್ತವೆ. ಸೊ ಗದ್ಯ ಭಾಗದಿಂದ ಮೂರು, ಪದ್ಯ ಭಾಗದಿಂದ ಮೂರು ಇರ್ತವೆ. ಪೂರಕ ಪಾಠದಿಂದ ಬರೋದಿಲ್ಲ, ಸೊ ಕನ್ಫ್ಯೂಷನ್ ಆಗಬೇಡಿ. ಸೊ ಇಲ್ಲಿ ನೋಡಿ ಮಾರ್ಕ್ಸನ್ನ ಯಾವ ರೀತಿ ಹಂಚಿಕೆ ಮಾಡ್ತಾರೆ ಅಂದರೆ, ಕರ್ತೃ, ಆಕಾರ ಗ್ರಂಥ ಮತ್ತೆ ಪಠ್ಯದ ಹೆಸರು, ಅದನ್ನು ಬರೆದ್ರೆ ಒಂದು ಅಂಕ, ಸಂದರ್ಭದ ವಿವರಣೆಗೆ ಒಂದು ಅಂಕ, ಸ್ವಾರಸ್ಯ ಮತ್ತೆ ನಿಮ್ಮ ಭಾಷಾ ಶೈಲಿಗೆ ಒಂದು ಅಂಕ. ಸೊ ಒಟ್ಟಾರೆ ಈ ರೀತಿ ಮೂರು ಅಂಕಗಳನ್ನು ಅವರು ಹಂಚಿಕೆಯನ್ನ ಮಾಡಿರ್ತಾರೆ. ಈಗ ನಾವು ಮೊದಲನೇದು ಶಬರಿ ಪಾಠಕ್ಕೆ ಹೋಗೋಣ ಮಕ್ಕಳ. ಸೊ ಈ ಶಬರಿ ಪಾಠದಲ್ಲಿ ನೋಡಿ ಈ ಐದೂ ರೀತಿಯ ಸಂದರ್ಭ ಕೊಟ್ಟರು ಒಂದೇ ಆನ್ಸರನ್ನು ಬರೀರಿ. ಯಾವುದಪ್ಪ ಅಂದ್ರೆ, ಹೌದಿ ಮರುಳು ನಮ್ಮೆಡೆಗೆ ಬರುತ್ತಿಹುದು, ನಾಚುತಿಹೆನು ಪೂಜ್ಯನಿ ನಲುಮೆಯಿಂದ, ತಾಯಿ ದಾರಿಗರಿಗೆ ಬೀಡಿಲ್ಲ ದೊರೆಯುವುದೇ, ರೂಪಿನಂತೆ ಮಾತು ಕೂಡ ಎನಿತೂ ದಾರವಾಗಿದೆ, ಬೆಳಕಿಗೊಲಿದವರ್ ಉರಿವ ಬತ್ತಿಯ ಕರುಕ ಕಾಣರು. ಇದಿಷ್ಟು ಸಂದರ್ಭಕ್ಕೆ ನೀವು ಈ ಒಂದೇ ರೀತಿಯ ಆನ್ಸರ್. ಸೊ ಫಸ್ಟ್ ಆಯ್ಕೆ ಬರಿಬೇಕು. ಈ ವಾಕ್ಯವನ್ನು ನಾವು ಪೂತಿ ನರಸಿಂಹಾಚಾರ್ಯರವರು ಬರೆದಿರುವ ಶಬರಿ ಗೀತ ನಾಟಕದಿಂದ ಆರಿಸಲಾಗಿದೆ. ಯಾವ ಸಂದರ್ಭದಲ್ಲಿ ಬರುತ್ತೆ? ಸೊ ಮತಂಗಾಶ್ರಮದಲ್ಲಿ ಕಾಯುತ್ತಿರುವಂತಹ ಶಬರಿ ಶ್ರೀರಾಮನ ದರ್ಶನವನ್ನ ನೀಡಿದ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸೊ ಇದಿಷ್ಟನ್ನು ಈ ರೀತಿನೇ ನೀವು ಬರೀಬೇಕು. ತದನಂತರ ಸ್ವಾರಸ್ಯ ಏನಪ್ಪಾ ಅಂದ್ರೆ, ಶ್ರೀರಾಮನ ಬರುವಿಕೆಗಾಗಿ ಕಾದು ಕಾತರಿಸಿದ್ದ ಶಬರಿಯನ್ನ ನೋಡಿ ರಾಮನು ಆಡುವ ಮಾತು ಸ್ವಾರಸ್ಯಪೂರ್ಣವಾಗಿದೆ. ಸೊ ಇದಿಷ್ಟನ್ನು ನೀವು ಬರೆದು ಬಿಟ್ರೆ ಮಕ್ಕಳ ಮೂರು ಅಂಕ ನಿಮಗೆ ಸಿಗುತ್ತೆ. ಹಾಗಾಗಿ ನೋಡಿ, ಈ ಕೊಟ್ಟಿರೋ ಇಷ್ಟು ಸಂದರ್ಭಗಳಿಗೂ ಇದಿಷ್ಟೇ ಆನ್ಸರ್. ತದನಂತರ ಲಂಡನ್ ನಗರ. ಸೊ ಲಂಡನ್ ನಗರಕ್ಕೆ ಬಂದರೆ ನಮಗೆ ಯಾವ್ಯಾವೆಲ್ಲ ಪ್ರಶ್ನೆ ಕೇಳ್ತಾರೆ ಅಂದರೆ, ನಿಮ್ಮ ದೇಶ ಗೌರವವನ್ನು ಕಾಯಿರಿ, ಇದು ದೊಡ್ಡದಾದ ರಾಷ್ಟ್ರ, ಹೊತ್ತು ಹೊತ್ತು ಹೊತ್ತೇ ಹಣ, ಯಾರನ್ನು ತುಳಿದರೇನು, ಎಲ್ಲಿ ಹೆಜ್ಜೆ ಹಾಕಿದರೇನು, ಎಲ್ಲವೂ ಅಷ್ಟೇ ಮಣ್ಣು ಮಣ್ಣು, ಪ್ರವಾಸವು ಶಿಕ್ಷಣದ ಒಂದು ಭಾಗವಾಗಿದೆ. ಸೊ ಇದಿಷ್ಟು ಪ್ರಶ್ನೆಗಳು ಬಂದರೆ ಮಕ್ಕಳ ನಿಮಗೆ ಈ ಒಂದು ಲಂಡನ್ ನಗರದಿಂದ ಸೇಮ್ ಆನ್ಸರ್ ಬರ್ತದೆ. ಈ ವಾಕ್ಯವನ್ನು ವಿಕೃ ಗೋಕಾಕ್ರವರು ಬರೆದಿರುವಂತಹ ಲಂಡನ್ ನಗರ ಎಂಬ ಗದ್ಯ ಭಾಗದಿಂದ ಆರಿಸಲಾಗಿದೆ. ಲಂಡನ್ ನಗರ ಪ್ರವಾಸದಲ್ಲಿ ಕಂಡ ಅನುಭವಗಳ ಮಹತ್ವವನ್ನ ತಿಳಿಸುವ ಸಂದರ್ಭದಲ್ಲಿ ಏನೂ ಬರೆಯಕ್ ಬರ್ತಿಲ್ಲ ಅಂದ್ರೆ ಇಷ್ಟು ಬರೀ, ಹಾಗಾಗಿ ಈ ಮಾತುಗಳನ್ನ ಹೇಳಲಾಗಿದೆ. ಸೊ ಲೇಖಕರು ಲಂಡನ್ನಲ್ಲಿ ಕಂಡಂತಹ ವಿಶೇಷವನ್ನ ಇಲ್ಲಿ ಸುಂದರವಾಗಿ ವರ್ಣಿಸಿದ್ದಾರೆ. ಇದಿಷ್ಟು ಬರೆದ್ರೆ ಮಕ್ಕಳ ಮೂರು ಅಂಕ ಸಿಗುತ್ತೆ. ನೆಕ್ಸ್ಟ್ ಶಕುನಾಸನನ ಉಪದೇಶ. ಸೊ ಈ ಪಾಠದಲ್ಲಿ ಗುರುಪದೇಶ ಎಂದರೆ ತಲೆ ನರೆಯದೆ ಬರುವ ಮುಪ್ಪು, ದುಡ್ಡು ದುರಭಿಮಾನದ ತವರು, ಸಂಪತ್ತು ಸಿಕ್ಕಿತು ಎಂದು ಮಾತ್ರಕ್ಕೆ ಸುಖವುಂಟೆ, ದುಡ್ಡಿನಿಂದ ದೊಡ್ಡವರು ಎನಿಸಿಕೊಂಡವರಲ್ಲಿ ಇರುವಷ್ಟು ದೌರ್ಬಲ್ಯ ಸಣ್ಣತನ ಇನ್ನೊಂದೆಡೆ ಇರಲಾರದು. ಸೊ ಇದಿಷ್ಟಕ್ಕೂ ಒಂದೇ ಆನ್ಸರ್ ಇರುತ್ತೆ. ಈ ಮೇಲಿನ ವಾಕ್ಯವನ್ನು ಡಾಕ್ಟರ್ ಬನ್ನಂಜೆ ಗೋವಿಂದಾಚಾರ್ ಅವರು ಬರೆದಿರುವ ಶಕುನಾಸನನ ಉಪದೇಶ ಎಂಬ ಪಾಠದಿಂದ ಆರಿಸಲಾಗಿದೆ. ಸೊ ಯಾವ ಸಂದರ್ಭದಲ್ಲಿ ಕಾಶ್ಮೀರದ ಮಂತ್ರಿ ಶಕುನಾಸನನು ಯುವರಾಜ ಚಂದ್ರಾಪೀಡನಿಗೆ ಉಪದೇಶ ನೀಡುವ ಸಂದರ್ಭದಲ್ಲಿ ಈ ಮಾತುಗಳು ಬಂದಿವೆ. ಸೊ ಗುರುಪದೇಶದ ಮಹತ್ವ ಮತ್ತು ಸಂಪತ್ತಿನ ದುರ್ಗುಣವನ್ನ ಸ್ವಾರಸ್ಯಪೂರ್ಣವಾಗಿ ಇಲ್ಲಿ ವರ್ಣಿಸಿದ್ದಾರೆ. ತದನಂತರ ಭಾಗ್ಯಶಿಲ್ಪಿಗಳು. ಸೊ ಈ ಪಾಠದಲ್ಲಿ ನಿಮಗೆ ಸಾಮಾಜಿಕ ಕಾನೂನುಗಳ ಹರಿಕಾರ, ಅವರ ಸಾಧನೆಯ ಕಿರೀಟಕ್ಕೆ ಮತ್ತೊಂದು ಗರಿಯನ್ನು ಸೇರಿಸಿತು, ಮೈಸೂರು ಸಂಸ್ಥಾನಕ್ಕೆ ಮಾದರಿ ಮೈಸೂರು ಎಂಬ ಕೀರ್ತಿ ಪ್ರಾಪ್ತವಾಯಿತು, ತಾವು ಕಡಿಮೆ ಮಾತನಾಡಿದ್ದರೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ. ಸೊ ಇದಿಷ್ಟು ಸಂದರ್ಭಗಳಿಗೆ ಒಂದೇ ಉತ್ತರ. ಸೊ ಈ ವಾಕ್ಯವನ್ನ ಡಿ ಎಸ್ ಜಯಪ್ಪಗೌಡ ಮತ್ತು ಪಠ್ಯಪುಸ್ತಕ ಸಮಿತಿ ರಚಿಸಿರುವಂತಹ ಭಾಗ್ಯಶಿಲ್ಪಿಗಳು ಎಂಬ ಪಾಠದಿಂದ ಆರಿಸಲಾಗಿದೆ. ಯಾವ ಸಂದರ್ಭದಲ್ಲಿ ಈ ಮಾತು ಬಂದಿದೆ? ಮೈಸೂರು ಸಂಸ್ಥಾನವು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮತ್ತು ವಿಶ್ವೇಶ್ವರಯ್ಯರವರ ಕಾಲಾವಧಿಯಲ್ಲಿ ಕಂಡಂತಹ ಪ್ರಗತಿಗಳನ್ನ ವಿವರಿಸುವ ಸಂದರ್ಭದಲ್ಲಿ ಈ ಮಾತನ್ನ ಹೇಳಲಾಗಿದೆ. ಸೊ ಸ್ವಾರಸ್ಯ ಅವರ ಕಾಲಾವಧಿಯಲ್ಲಿ ಮಾದರಿ ಮೈಸೂರು ಎನಿಸಿಕೊಂಡಿತು ಎಂಬುದು ಸ್ವಾರಸ್ಯಪೂರ್ಣವಾಗಿದೆ. ಇದಿಷ್ಟನ್ನ ಬರೆದ್ರೆ ಸಾಕು ಮಕ್ಕಳ. ಸೊ ಸುಕುಮಾರಸ್ವಾಮಿ ಕಥೆಯಿಂದ ಈ ನಾಲ್ಕು ಸಂದರ್ಭಗಳಿಗೆ ಮಕ್ಕಳ ಒಂದೇ ಸ್ವಾರಸ್ಯ ಮತ್ತೆ ಸಂದರ್ಭ ಇದೆ. ಸೊ ಈ ವಾಕ್ಯವನ್ನು ಶಿವಕೋಟಾಚಾರ್ಯರು ಬರೆದಿರುವಂತಹ ವಡ್ಡಾರಾಧನೆ ಎಂಬ ಕೃತಿಯಿಂದ ಆರಿಸಲಾದ ಸುಕುಮಾರ ಸ್ವಾಮಿ ಕಥೆಯಿಂದ ಬರೀ ಗದ್ಯದಿಂದ ಆರಿಸಲಾಗಿದೆ. ಸೊ ಯಶೋಧ ಭದ್ರೆಯ ವಾತ್ಸಲ್ಯ, ಸುಕುಮಾರ ಸ್ವಾಮಿಯ ರಾಜವೈಭವದ ವರ್ಣನೆಯ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬಂದಿದೆ. ಮತ್ತೆ ಸ್ವಾರಸ್ಯ ಏನಪ್ಪಾ ಅಂದ್ರೆ ಮಾತೃಪ್ರೇಮ, ಅತಿಥಿ ಸತ್ಕಾರ ಮೊದಲಾದ ಮೌಲ್ಯಗಳು ಸ್ವಾರಸ್ಯಪೂರ್ಣವಾಗಿ ಇಲ್ಲಿ ವರ್ಣಿತವಾಗಿವೆ. ನೆಕ್ಸ್ಟ್ ಯುದ್ಧ. ಇದರಲ್ಲಿ ಬರುವಂತಹ ಈ ಐದು ಪ್ರಶ್ನೆಗಳು ನೋಡಿ. ಈ ಐದು ಪ್ರಶ್ನೆಗಳಿಗೂ ಸಂದರ್ಭಗಳಿಗೂ ಒಂದೇ ಉತ್ತರ. ಸೊ ಆಯ್ಕೆ ಸಾರಾ ಅಬುಬಕರ್ ಅವರು ರಚಿಸಿರುವ ಚಪ್ಪಲಿಗಳು ಎಂಬ ಕಥಾ ಸಂಕಲನದಿಂದ ಆಯ್ದ ಯುದ್ಧ ಪಾಠದಿಂದ ಗದ್ಯ ಭಾಗದಿಂದ ಆರಿಸಲಾಗಿದೆ. ಸೊ ಯಾವ ಸಂದರ್ಭದಲ್ಲಿ ಅಂದ್ರೆ ಯುದ್ಧದ ಬೇಕರತೆ, ಯುದ್ಧವು ತಂದೊಡ್ಡುವ ಸಂಕಷ್ಟಗಳ ಕುರಿತು ರಾಹಿಲ ಮತ್ತು ಮುದುಕಿಯರ ಸಂಭಾಷಣೆಯಲ್ಲಿ ಈ ಮೇಲಿನ ಮಾತು ಬಂದಿದೆ. ಸ್ವಾರಸ್ಯ, ವೈದ್ಯ ಸೈನಿಕನಾದ ರಾಹಿಲನ ಸಂಕಷ್ಟ, ಯುದ್ಧದ ಸಂದರ್ಭದಲ್ಲಿ ಬ್ಲ್ಯಾಕ್ಔಟ್ ನಿಯಮದಿಂದ ಮುದುಕಿ ಪಡುವ ವೇದನೆ, ವೈರಿ ಮಿತ್ರ ಎಂದು ಪರಿಗಣಿಸದೆ ಪರಸ್ಪರರು ಮಾತನಾಡುವ ಸಹಾಯ ಈ ಮಾತಿನಲ್ಲಿ ಸ್ವಾರಸ್ಯಪೂರ್ಣವಾಗಿ ವ್ಯಕ್ತವಾಗಿದೆ. ನೆಕ್ಸ್ಟ್ ವೃಕ್ಷ ಸಾಕ್ಷಿ. ಈ ಒಂದು ಗದ್ಯ ಭಾಗಕ್ಕೆ ಬಂದ್ರೆ ಈ ಐದು ಪ್ರಶ್ನೆಗಳಿಗೂ ಸಹ ಇದಿಷ್ಟು ಆನ್ಸರ್. ಸೊ ಇದನ್ನ ದುರ್ಗಸಿಂಹರವರು ಬರೆದಿರುವ ವೃಕ್ಷ ಸಾಕ್ಷಿ ಎಂಬ ಗದ್ಯ ಭಾಗದಿಂದ ಆರಿಸಲಾಗಿದೆ. ಸೊ ಧರ್ಮ ಬುದ್ಧಿ ಮತ್ತು ದುಷ್ಟ ಬುದ್ಧಿಗಳ ಹೊನ್ನಿನ ಕಳ್ಳತನದ ಜಗಳ ಮತ್ತು ನ್ಯಾಯದ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ, ಗೆಳೆಯನ ಕಪಟ, ವೃಕ್ಷದ ಸಾಕ್ಷಿ ಮತ್ತು ಸತ್ಯದ ಗೆಲುವು ಇಲ್ಲಿ ಪ್ರತಿಪಾದನೆಯಾಗಿದೆ. ಇದಿಷ್ಟು ವೃಕ್ಷ ಸಾಕ್ಷಿಯಿಂದ ಬರುವಂತಹದ್ದು. ನೆಕ್ಸ್ಟ್ ಸಂಕಲ್ಪ ಗೀತೆ. ಸೊ ಈ ಒಂದು ಸಂಕಲ್ಪ ಗೀತೆ ಕವಿತೆಯಿಂದ ನೋಡಿ, ಪ್ರೀತಿಯ ಹಣತೆಯ ಹಚ್ಚೋಣ, ಮುಂಗಾರಿನ ಮಳೆಯಾಗೋಣ, ಹೊಸ ಭರವಸೆಗಳ ಕಟ್ಟೋಣ, ಹೊಸ ಎಚ್ಚರದೊಳು ಬದುಕೋಣ. ಇದಿಷ್ಟಕ್ಕೂ ಈ ಇದೇ ಇಷ್ಟೇ ಆನ್ಸರ್ ಆಗಿರುತ್ತೆ. ಜಿ ಎಸ್ ಶಿವರುದ್ರಪ್ಪರವರು ಬರೆದಿರುವ ಸಂಕಲ್ಪ ಗೀತೆಯಿಂದ ಆರಿಸಲಾಗಿದೆ ಅಂತ ಹೇಳಿ ಸಂದರ್ಭ ಮತ್ತೆ ಸಾರಸ್ಯವನ್ನ ನೀವು ಬರಿಬೇಕು. ನೆಕ್ಸ್ಟು ಹಸಿರು. ಈ ಒಂದು ಪದ್ಯದಿಂದ ಈ ನಾಲ್ಕು ಸಂದರ್ಭಗಳನ್ನು ಕೇಳಿದಾಗ ಮಕ್ಕಳ ನೀವಿಷ್ಟನ್ನ ಬರಿಬೇಕಾಗುತ್ತೆ. ಸೊ ಯಾರು ಬರ್ ಯಾ ಕುವೆಂಪುರವರ ಬರೆದಿರುವಂತಹ ಹಸುರು ಎಂಬ ಪದ್ಯದಿಂದ ಆರಿಸಲಾಗಿದೆ ಅಂತ ಬರೆದು ಅವರು ಸಂದರ್ಭ ಮತ್ತೆ ಸ್ವಾರಸ್ಯ ಎರಡನ್ನು ನೀವು ಅಭ್ಯಾಸ ಮಾಡಿ. ನೆಕ್ಸ್ಟ್ ಹಕ್ಕಿ ಹಾರುತ್ತಿದೆ ನೋಡುತ್ತಿದ್ದೀರಾ. ಸೊ ಈ ಒಂದು ಐದು ಸಂದರ್ಭಗಳಿಗೂ ಸಹ ನೀವು ಇದಿಷ್ಟು ಸಂದರ್ಭ ಸ್ವಾರಸ್ಯವನ್ನೇ ಬರಿಬೇಕು. ಅದೇ ರೀತಿ ಚಲಮನೆ ಮೆರೆವಂ. ಸೊ ಈ ಒಂದು ಪದ್ಯ ಭಾಗಕ್ಕೆ ಅಂದ್ರೆ ನಿಮಗೆ ಗೊತ್ತಿದೆ, ಪದ್ಯ ಭಾಗದಿಂದ ಮೂರು, ಗದ್ಯ ಭಾಗದಿಂದ ಮೂರು ಸಂದರ್ಭ ಕೇಳೋದ್ರಿಂದ ನೀಟಾಗಿ ಅಭ್ಯಾಸ ಮಾಡ್ಕೊಳ್ಳಿ. ಹಾಗಾಗಿ ಇಷ್ಟು ಸಂದರ್ಭಗಳಿಗೆ ಒಂದೇ ಆನ್ಸರ್ನ ಕಲಿಯೋದ್ರಿಂದ ಆರಾಮಾಗಿ ನೀವು ಒಳ್ಳೆ ಅಂಕಗಳನ್ನ ತೆಗೆದು ಪಾಸ್ ಆಗಬಹುದು. ನೆಕ್ಸ್ಟ್ ಹಲಗಲಿಯ ಬೇಡರು. ಸೊ ಇಲ್ಲೂ ಸಹ ನಾಲ್ಕು ಸಂದರ್ಭಗಳಿಗೂ ಒಂದೇ ಆನ್ಸರ್ ಬರುತ್ತೆ. ಅದೇ ರೀತಿ ವೀರಲವ. ಸೊ ಇಲ್ಲೂ ಸಹ ಇಷ್ಟಕ್ಕೆ ಒಂದೇ ರೀತಿಯ ಸಂದರ್ಭ ಮತ್ತೆ ಸ್ವಾರಸ್ಯ. ನಾನು ಪಿ ಡಿ ಎಫ್ ಹಾಕಿರ್ತೀನಿ, ಅದನ್ನು ನೋಡಿ ನೀವು ಡಿಸ್ಕ್ರಿಪ್ಷನಲ್ಲಿ ಹೋಗಿ ಡೌನ್ಲೋಡ್ ಮಾಡಿಕೊಂಡು ಅಭ್ಯಾಸ ಮಾಡಿ ಮಕ್ಕಳ. ತದನಂತರ ಕೌರವೇಂದ್ರನ ಕೊಂದೆ ನೀನು.
ಸೊ ಇಲ್ಲಿ ಈ ಬರುವಂತಹ ಇಷ್ಟು ಸಂದರ್ಭಗಳಿಗೆ ಅದೇ ರೀತಿ ಕೆಮ್ಮನೆ ಮೀಸೆ ಹೊತ್ತೇನೆ, ಸೊ ಈ ಒಂದು ಸಂದರ್ಭಗಳಿಗೂ ಸಹ ಆನ್ಸರ್ಗಳು ಸೇಮ್ ಇರೋದ್ರಿಂದ ನೀವು ಒಂದೇ ರೀತಿ ಇವುಗಳನ್ನು ಚೆನ್ನಾಗಿ ಅಭ್ಯಾಸ ಮಾಡಿಕೊಂಡು ವಿವರಣೆ ಮತ್ತು ಸ್ವಾರಸ್ಯವನ್ನು ಬರೆಯೋದನ್ನು ಅಭ್ಯಾಸ ಮಾಡಿಕೊಂಡ್ರೆ ಈಸಿಯಾಗಿ ನಿಮಗೆ ಹದಿನೆಂಟು ಅಂಕಗಳು ನಿಮಗೆ ಇಲ್ಲಿ ಸಿಗ್ತವೆ. ನೆಕ್ಸ್ಟು ಮೌಲ್ಯಾಧಾರಿತ ಸಾರಾಂಶ. ಯಾಕೆಂದರೆ ನಿಮಗೆ ಪೋಯಮ್ ಆದಮೇಲೆ ನಿಮಗೆ ಈ ಒಂದು ಇದನ್ನು ಕೊಡ್ತಾರೆ, ಮೌಲ್ಯಾಧಾರಿತ ಸಾರಾಂಶ ಅಂತ ಬರೆದು ನಾಲ್ಕು ಲೈನ್ಗಳು ಪದ್ಯ ಭಾಗವನ್ನು ಕೊಡ್ತಾರೆ. ಸೊ ಒಂದು ಸಂಕಲ್ಪ ಗೀತೆಯಿಂದ ಬರುತ್ತೆ ಮಕ್ಕಳ. ಸೊ ಅದನ್ನು ಬರಿಬೇಕಾದ್ರೆ ನೀವು ಆ ಪದ್ಯ ಭಾಗವನ್ನು ಯಾರು ಬರೆದಿದ್ದು, ಯಾವ ಕವನ ಸಂಕಲನದಿಂದ ಮತ್ತು ಯಾವ ಕವನ ಸಂಕಲನದಿಂದ ಅದನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ ಅದಷ್ಟನ್ನು ಬರೆದು ತದನಂತರ ನೀವು ಅದರ ಸಾರ ಮೌಲ್ಯವನ್ನು ಮತ್ತು ಸಾರಾಂಶವನ್ನು ಅಷ್ಟನ್ನು ಬರಿಬೇಕು. ಸೊ ನೋಡಿ, ನಾನು ನಿಮಗೆ ಇಲ್ಲಿ ಕಂಪ್ಲೀಟಾಗಿ ಆನ್ಸರನ್ನು ಕೊಟ್ಟಿದ್ದೀನಿ ಮಕ್ಕಳ. ಸೊ ನಿಮಗೆ ಪಿ ಡಿ ಎಫನ್ನು ಕೊಡೋದ್ರಿಂದ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾ ಇಲ್ಲ. ನೆಕ್ಸ್ಟು ಹಕ್ಕಿ ಹಾರುತ್ತಿದೆ ನೋಡಿದ್ದೀರಾ, ಹಲಗಲಿಯ ಬೇಡರು. ಸೊ ಇವುಗಳನ್ನು ಇದೇ ನಿಮಗೆ ಗೊತ್ತಿದೆ, ಹೊಸ ಯಾವುದು ಗದ್ಯಾಂಶವನ್ನು ಕೊ ಪದ್ಯಾಂಶವನ್ನು ಕೊಟ್ಟು ನಿಮಗೆ ಮೌಲ್ಯವನ್ನು ಬರೀಲಿಕ್ಕೆ ಕೇಳಲ್ಲ, ಸಾರಾಂಶವನ್ನು. ಸೊ ಹಾಗಾಗಿ ಇದನ್ನೇ ನೀವು ಅಭ್ಯಾಸ ಮಾಡ್ಕೊಳ್ಳಿ ಮಕ್ಕಳೇ, ಯಾವ ರೀತಿ ಬರೆಯೋದು ಅಂತ. ಕೌರವೇಂದ್ರನ ಕೊಂದೆ ನೀನು, ತದನಂತರ ಹಸುರು ಈ ಒಂದು ಪದ್ಯ ಭಾಗದಲ್ಲಿ ಬರುವಂಥದ್ದು. ನೆಕ್ಸ್ಟು ಚಲಮನೆ ಮೆರವಂ. ಸೊ ಇದನ್ನೇ ಕೊಡ್ತಾರೆ ಅಂತ ಹೇಳಲಿಕ್ಕಾಗಲ್ಲ ಮಕ್ಕಳ, ಯಾವುದಾದ್ರೂ ಒಂದನ್ನು ಕೊಡ್ಬೋದು. ಹಾಗಾಗಿ ನಿಮಗೆ ಎಲ್ಲವನ್ನ ನೀವು ಕಲ್ತ್ಕೊಂಡಿದ್ರೆ ಮಾತ್ರ ನೀವು ಆನ್ಸರನ್ನು ಮಾಡಲಿಕ್ಕಾಗುತ್ತೆ. ನೆಕ್ಸ್ಟು ವೀರಲವ. ಸೊ ಇದರಿಂದ ಬರುವಂತಹವುಗಳನ್ನು ನೀವು ಚೆನ್ನಾಗಿ ಅಭ್ಯಾಸವನ್ನು ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ನಾವು ಎಂಟು ಹತ್ತು ವಾಕ್ಯಗಳಿಗೆ ಬರುವ ಪ್ರಶ್ನೆಗಳನ್ನು ನೋಡೋಣ. ನಾಲ್ಕು ಅಂಕಕ್ಕೆ ಇರುತ್ತೆ ಮಕ್ಕಳಲ್ಲಿ, ಇಂಟರ್ನಲ್ ಚಾಯ್ಸ್ ಇರ್ತವೆ. ಎರಡು ಪ್ರಶ್ನೆಗಳು ಒಂದೇ ಪಾಠದಿಂದ ಇರ್ತವೆ. ಎರಡು ಪ್ರಶ್ನೆಗಳಿಗೆ ಅಂದರೆ ಎಂಟು ಅಂಕಕ್ಕೆ ನಿಮಗೆ ಇರ್ತವೆ. ಹಾಗಾಗಿ ನಿಮಗೆ ಅಟ್ಲೀಸ್ಟ್ ನಾನಿಲ್ಲೊಂದು ನಾಲ್ಕು ಲೆಸನ್ಸನ್ನು ಕೊಟ್ಟಿದ್ದೀನಿ. ಇದರಲ್ಲಿ ಯಾವುದಾದ್ರೂ ಒಂದು ಲೆಸನ್ ಅಂತೂ ಪಕ್ಕಾ ಇದ್ದೇ ಇರುತ್ತೆ. ಹಾಗಾಗಿ ಇದಿಷ್ಟನ್ನು ನೀವು ಅಭ್ಯಾಸ ಮಾಡ್ಕೊಳ್ಳಿ. ಮೊದಲನೇದು ಶಬರಿ ಚಿಂತೆ ಹಿಂಗಿ ಹೋದ ಸಂದರ್ಭ ಸಾರಸ್ಯವನ್ನು ಬರೆಯಿರಿ. ಇನ್ನೊಂದು ಶಬರಿಯ ಸಡಗರ ಸಂತೋಷ ಮೇಳದವರ ಹಾಡಿನಲ್ಲಿ ಹೇಗೆ ವರ್ಣಿತವಾಗಿದೆ. ಸೊ ನೋಡಿ, ಇಲ್ಲಿ ಆನ್ಸರನ್ನು ಕೊಟ್ಟಿದ್ದೀನಿ, ಇದನ್ನು ನೀವು ಅಭ್ಯಾಸ ಮಾಡ್ಕೊಳ್ಳಿ. ನೆಕ್ಸ್ಟ್ ನೀವು ಲಂಡನ್ ನಗರ ಈ ಒಂದು ಪಾಠಕ್ಕೆ ಬಂದರೆ ಲಂಡನ್ ನಗರದ ವೀಕ್ಷಣೆಯಲ್ಲಿ ಲೇಖಕರು ಗುರುತಿಸಿದ ವಿಶೇಷತೆಗಳೇನು, ಇದನ್ನು ಸಹ ಹೆಚ್ಚಾಗಿ ಕೇಳ್ತಾರೆ. ನೆಕ್ಸ್ಟ್ ಸಂಪತ್ತಿನ ಗುಣ ಅವಗುಣಗಳನ್ನು ವಿವರಿಸಿ. ನೆಕ್ಸ್ಟ್ ಸಂಪತ್ತಿನ ಮದವೇರಿದ ಅರಸರ ಸ್ವಭಾವ ಹೇಗಿರುತ್ತದೆ. ಸೊ ಈ ಪ್ರಶ್ನೆಯನ್ನ ಅಭ್ಯಾಸ ಮಾಡಿ. ತದನಂತರ ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಮೈಸೂರು ಮಾದರಿ ರಾಜ್ಯ ಹೇಗಾಯಿತು, ವಿಶ್ವೇಶ್ವರಯ್ಯ ಅವರು ಮೈಸೂರಿನ ದಿವಾನರಾಗಿ ಸಲ್ಲಿಸಿದ ಸೇವೆಯ ಕುರಿತು ಬರೆಯಿರಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಇದಿಷ್ಟನ್ನು ನೀವು ಅಭ್ಯಾಸವನ್ನ ಮಾಡ್ಕೊಳ್ಳಿ ಮಕ್ಕಳೇ. ಇದಿಷ್ಟು ನಿಮಗೆ ಹತ್ತು ಏಳೆಂಟು ವಾಕ್ಯದಲ್ಲಿ ಬರುವಂತಹ ಪ್ರಶ್ನೆಗಳಾಗಿರ್ತವೆ. ತದನಂತರ ನೀವು ಅಲಂಕಾರಗಳಿಗೆ ಬಂದರೆ ನಿಮಗೊಂದು ಅಲಂಕಾರವನ್ನು ಮೂರು ಅಂಕಕ್ಕೆ ಕೇಳ್ತಾರೆ. ಅಲ್ಲಿ ಉಪಮಾಲಂಕಾರ ಕೇಳ್ಬೋದು ಅಥವಾ ದೃಷ್ಟಾಲಂಕಾರ, ರೂಪಕಾಲಂಕಾರ ಯಾವುದನ್ನು ಬೇಕಾದರೂ ಕೇಳ್ಬೋದು. ಸೊ ಇಂಪಾರ್ಟೆಂಟ್ ಆಗಿ ನಿಮಗೆ ಹೆಚ್ಚು ಉಪಮಾಲಂಕಾರವನ್ನು ಕೇಳ್ತಾರೆ. ಸೊ ತುಂಬಾನೇ ಈಸಿ, ನೀವು ಯಾವುದು ಉಪಮಾಲಂಕಾರ ಮತ್ತು ರೂಪಕಾಲಂಕಾರ ಫೈಂಡ್ ಔಟ್ ಮಾಡೋದು. ಇಲ್ಲೊಂದು ಎಕ್ಸಾಂಪಲ್ ತಗೊಳ್ಳಿ. ಭೀಮ ದುರ್ಯೋಧನರು ಮದಗಜಗಳಂತೆ ಹೋರಾಡಿದರು. ಅಂದ್ರೆ ಇಲ್ಲಿ ಭೀಮ ದುರ್ಯೋಧನರನ್ನ ಮದಗಜಗಳಿಗೆ ಹೋಲಿಸ್ತಾ ಇದ್ದಾರೆ, ಅವುಗಳಂತೆ. ಅಂದ್ರೆ ಭೀಮ ದುರ್ಯೋಧನರನ್ನ ಸಂಪೂರ್ಣವಾಗಿ ಏನ್ ಮಾಡ್ತಾ ಇದ್ದಾರೆ, ಮದಗಜಕ್ಕೆ ಹೋಲಿಸ್ತಾ ಇದ್ದಾರೆ. ಸೊ ಈ ಹೋಲಿಕೆ ಮಾಡುವಂಥದ್ದು ಯಾವಾಗಲೂ ಉಪಮಾಲಂಕಾರನೇ ಆಗಿರ್ತದೆ. ಅರ್ಥ ಆಗ್ತಾ ಇದೆಯಾ? ಎರಡು ವಸ್ತುಗಳಿಗಿರುವ ಸಾದೃಶ್ಯ ಸಂಪತ್ತನ್ನು ಹೋಲಿಸಿ ವರ್ಣಿಸಿದ ಅದು ಉಪಮಾಲಂಕಾರ. ಉಪಮೇಯ ಯಾವಾಗಲೂ ಮೊದಲನೇದು, ಭೀಮ ದುರ್ಯೋಧನ ಉಪಮೇಯ ಆಗಿರ್ತದೆ. ಮದಗಜಗಳು ಉಪಮಾನ ಆಗಿರ್ತದೆ, ಉಪಮವಾಚಕ ಅಂತೆ ಆಗಿರ್ತದೆ. ಸಮಾನ ಧರ್ಮ ಏನು? ಹೋರಾಡುವುದು. ಸೊ ಹಾಗಾಗಿ ಸಮನ್ವಯ ವೆರಿ ಈಸಿ. ಉಪಮೇಯವಾದ ಭೀಮ ದುರ್ಯೋಧನರು ಉಪಮಾನವಾದ ಮದಗಜಗಳಿಗೆ ಹೋಲಿಸಿ ವರ್ಣಿಸಲಾಗಿದೆ. ಸೀತೆಯ ಮುಖ ಕಮಲದಂತೆ ಹರಳಿತು. ನೋಡಿ, ಇಲ್ಲಿ ಸೀತೆಯ ಮುಖನ ಕಮಲಕ್ಕೆ ಹೋಲಿಸ್ತಾ ಇದ್ದಾರೆ. ಅಂತೆ ಅಂತೆ ಬಂತು ಅಂದ ತಕ್ಷಣ ಅದು ಉಪಮಾಲಂಕಾರ ಆಗಿರುತ್ತೆ ಮಕ್ಕಳ. ಸೊ ಆಲ್ರೆಡಿ ತುಂಬಾ ವಿಡಿಯೋಸ್ಗಳಲ್ಲೂ ನಾನು ಸಹ ಇದನ್ನ ಹೇಳಿದ್ದೀನಿ. ಸೊ ಹಾಗಾಗಿ ನೀವು ಅಭ್ಯಾಸವನ್ನ ಮಾಡ್ಕೊಳ್ಳಿ. ನೆಕ್ಸ್ಟು, ಒಳಗಿನ ಮಂದಿ ಗುಂಡು ಹೊಡೆಸಿದರು ಮುಂಗಾರಿನಿ ಮುಂಗಾರಿ ಸಿಡಿಲ ಸಿಡಿದ ಹಾಂಗ ಹಾಂಗ ಅಂತ ಇದೆ. ಹಾಗಾಗಿ ಇದು ಸಹ ಏನಾಗ್ತದೆ, ಉಪಮಾಲಂಕಾರನೇ ಆಗುತ್ತೆ. ಯಾಕೆಂದ್ರೆ ಒಳಗಿನ ಮಂದಿಗೆ ಗುಂಡು ಹೊಡೆಯೋದು ಯಾವ ರೀತಿ ಕೇಳಿಸ್ತಾ ಇದೆ ಅಂದ್ರೆ ಮುಂಗಾರಿನ ಮಳೆಯಲ್ಲಿ ಸಿಡಿಲು ಸಿಡಿಯುತ್ತಲ್ಲ ಆ ರೀತಿ ಕೇಳಿಸ್ತಾ ಇದೆ ಅಂತೇಳಿ ಹೋಲಿಸ್ತಾ ಇದ್ದಾರೆ. ಹಾಗಾಗಿ ಇದು ಸಹ ಒಂದು ಉಪಮಾಲಂಕಾರ. ಸಿಡಿಲು ಸಿಡಿದಾಂಗ ಗುಂಡು ಸುರಿದಾವ, ಸೊ ಅದು ಸಹ ಉಪಮಾಲಂಕಾರ ಮಕ್ಕಳ. ನೆಕ್ಸ್ಟ್ ನೀವು ಮನೆ ನೆರೆದ ಮರ್ಕಟನಂತೆ ಹಲವು ಕೊಂಬೆಗೆ ಕಾಯುತ್ತಲಿದೆ. ಮರ್ಕಟನಂತೆ ಮನ್ ಅಂತೆ ಇಲ್ಲಿ ಎರಡು ವಸ್ತುಗಳನ್ನ ಹೋಲಿಸ್ತಾ ಇದ್ದಾರೆ. ಹಾಗಾಗಿ ಅದು ಸಹ ಏನಾಗ್ತದೆ, ಉಪಮಾಲಂಕಾರ. ನೆಕ್ಸ್ಟ್ ಅದೇ ರೀತಿ ಇನ್ನಷ್ಟು ನಿಮಗಿಲ್ಲಿ ಎಕ್ಸಾಂಪಲ್ಸ್ ಅನ್ನ ಕೊಟ್ಟಿದ್ದೀವಿ, ಅಭ್ಯಾಸ ಮಾಡ್ಕೊಳ್ಳಿ. ತದನಂತರ ನಾವು ರೂಪಕಾಲಂಕಾರಕ್ಕೆ ಹೋಗೋಣ. ಸೊ ರೂಪಕಾಲಂಕಾರ ಅಂತ ಹೇಳಿದ್ರೆ ಯಾವುದೇ ಭೇದ ಇಲ್ಲದೆ, ಉಪಮಾನ ಮತ್ತೆ ಉಪಮೇಯಗಳಿಗೆ ಭೇದ ಇಲ್ಲದೆ ಅವೆರಡು ಒಂದೇ ಅಂತ ವರ್ಣಿಸಿದ್ರೆ ಅದು ರೂಪಮಾಲಂಕಾರ. ಅಳಿರಿ ಎತ್ತಿಪ್ಪ ಎಮ್ಮ ಒಡಲ ಬೇಗೆಯ ಬೆಂಕಿಯುರಿ ನಿನ್ನ ನಿರಿಯದೆ ಪೇಳು ವಿಶ್ವಾಮಿತ್ರ. ಸೊ ಇಲ್ಲಿ ಎರಡನ್ನೂ ಒಂದೇ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅಂದ್ರೆ ಒಡಲ ಬೇಗೆ ಯಾವ ರೀತಿ ಇದೆ ಅಂದ್ರೆ ಬೆಂಕಿ ಉರಿದಂಗ್ ಬೆಂಕಿ ಉರಿಯ ತರ ಉರಿತಾ ಇದೆ ಅಂತ. ಹಾಗಾಗಿ ಇದು ಒಂದು ರೂಪಕಾಲಂಕಾರಕ್ಕೆ ಬರ್ತದೆ. ಸೊ ಲಕ್ಷಣ ಉಪಮೇಯ ಮತ್ತೆ ಉಪಮಾನಗಳಿಗೆ ಭೇದವು ಕಂಡು ಬರದೆ ಅವೆರಡು ಒಂದೇ ಅಂತ ಹೇಳೋದ್ರಿಂದ ಆಗುತ್ತೆ. ಹಾಗಾಗಿ ಉಪಮೇಯ ಒಡಲ ಬೇಗೆ ಉಪಮಾನ ಬೆಂಕಿಯ ಉರಿ. ಸೊ ಸಮ ಸಮನ್ವಯ ಬರಿಬೇಕು. ಮೀತೆ ಸೀತೆಯ ಮುಖ ಕಮಲ ಹರಳಿತು. ಸೀತೆಯ ಮುಖ ಅಂದ್ರೆ ಸೀತೆಯ ಮುಖ ಕಮಲನೇ ಅಂತ ಹೇಳ್ತಾ ಇದ್ದಾರೆ. ಮಾರಿ ಗೌತಣವಾಯ್ತು ನಾಳಿನ ಭಾರತ. ಸೊ ಅದು ಸಹ ಏನಾಗ್ತದೆ, ಅದು ಒಂದು ರೂಪಕಾಲಂಕಾರನೇ ಆಗುತ್ತೆ. ನೆಕ್ಸ್ಟ್ ವದರನಾರವಿಂದ, ವದನನಾರವಿಂದ. ಸೊ ಇಲ್ಲೂ ಸಹ ಏನಾಗ್ತಾ ಇದೆ, ಎರಡೂ ಒಂದೇ. ಸೊ ವದನ ಅಂದ್ರೆ ಉಪಮೇಯ, ಅರ ಉಪಮಾನ ಅಂದ್ರೆ ಅರವಿಂದ. ಇಲ್ಲಿ ಎರಡನ್ನೂ ಸಹ ಒಂದೇ ಅಭೇದವಾಗಿ ವರ್ಣಿಸ್ತಾ ಇದ್ದಾರೆ. ಹಾಗಾಗಿ ಇದಿಷ್ಟು ನಿಮಗೆ ಉಪ ರೂಪಕ ಅಲಂಕಾರಕ್ಕೆ ಬರುತ್ತೆ. ನೆಕ್ಸ್ಟ್ ದೃಷ್ಟಾಂತ ಅಲಂಕಾರ ಹೆಚ್ಚು ಬಾರಿ ಕೇಳಲ್ಲ. ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ಇಲ್ಲೊಂದು ದೃಷ್ಟಾಂತ ಅಂದ್ರೆ ಇಲ್ಲಿ ಲಕ್ಷಣ ಏನಪ್ಪಾ ಅಂದ್ರೆ ಎರಡು ಬೇರೆ ಬೇರೆ ವಾಕ್ಯಗಳು ಅರ್ಥ ಸಾದೃಶ್ಯದಿಂದ ಒಂದಕ್ಕೊಂದು ಪ್ರತಿಬಿಂಬದಂತೆ ಇದಾವೆ. ಹಾಗಾಗಿ ಇದನ್ನ ದೃಷ್ಟಾಲಂಕಾರ ಅಂತ ಹೇಳ್ತೀವಿ. ಹೆಚ್ಚು ಬಾರಿ ಇದನ್ನ ಕೇಳಲ್ಲ, ಬಟ್ ಇದನ್ನು ಸಹ ನೀವು ಕಲ್ತ್ಕೊಂಡಿರಿ ಮಕ್ಕಳ. ಅರ್ಥ ಆಗ್ತಾ ಇದೆಯಾ? ಸೊ ನೆಕ್ಸ್ಟ್ ನಾವು ಛಂದಸ್ಸಿಗೆ ಹೋಗೋಣ ಮಕ್ಕಳ. ಸೊ ವೆರಿ ಇಂಪಾರ್ಟೆಂಟ್, ಯಾಕೆಂದ್ರೆ ಅದಕ್ಕೂ ಸಹ ಮೂರು ಅಂಕ ಇರುತ್ತೆ. ಗಣ ವಿಂಗಡಣೆ ಮಾಡಲಿಕ್ಕೆ, ಅದನ್ನ ಬರೆದು ಎಷ್ಟು ಇದಿದಾವೆ ಅಂತ ಹೇಳಿ ಬರೀಲಿಕ್ಕೆ. ಕಂದ ಪದ್ಯ ಅಂತ ಹೇಳಿದ್ರೆ ನಾಲ್ಕು ಸಾಲಿನ ಪದ್ಯ, ಅರವತ್ನಾಲ್ಕು ಮಾತ್ರೆ ಗಣಗಳಿರ್ತವೆ. ಸೊ ಎರಡು ಸಾಲುಗಳಿಗೆ ಮಾತ್ರ ನಾವು ಹಾಕ್ಬೇಕಾಗುತ್ತೆ, ಕೊಟ್ಟಿರ್ತಾರೆ. ನಾಲ್ಕು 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 ನಾಲ್ಕು. ಸೊ ಕಂಪ್ಲೀಟ್ ನಾಲ್ಕು ನಾಲ್ಕು ಮಾತ್ರಾ ಗಣಗಳನ್ನು ಹೊಂದಿದ್ರೆ ಅದು ಕಂದ ಪದ್ಯಕ್ಕೇನೆ ಬರ್ತದೆ. ಸೊ ಭಾಮಿನಿ ಷಟ್ಪದಿ ಅಂತ ಹೇಳಿದ್ರೆ ವೆರಿ ಈಸಿ. ಅಲ್ಲಿ ಏನಾಗಿರ್ತದೆ ಅಂದ್ರೆ ಮೊದಲ ಸಾಲು ಮೂರು ಮತ್ತು ನಾಲ್ಕು ಮಾತ್ರೆಯ ಎರಡು ಗಣಗಳನ್ನು ಹೊಂದಿರ್ತವೆ. ಮತ್ತೆ ಮೊದಲ ಸಾಲಿನಲ್ಲಿ ಹದಿನಾಲ್ಕು ಮಾತ್ರೆಗಳಿರ್ತವೆ, ಮತ್ತೆ ಮೊದಲನೇ ಸಾಲಿನ ಕೊನೆಯಲ್ಲಿ ಒಂದು ಗುರು ಇರ್ತದೆ. ಅರ್ಥ ಆಗ್ತಾ ಇದೆಯಾ? ಸೊ ನಿಮ್ಗಿಲ್ಲಿ ಒಂದು ಎಕ್ಸಾಂಪಲ್ಸ್ ಅನ್ನ ಕೊಟ್ಟಿರೋದ್ರಿಂದ ನೀವು ಅರ್ಥ ಮಾಡ್ಕೊಳ್ಳಿ. ನೆಕ್ಸ್ಟ್ ಅದೇ ರೀತಿ ವಾರ್ಧಕ ಷಟ್ಪದಿ. ಸೊ ಇವುಗಳನ್ನ ಅಭ್ಯಾಸ ಮಾಡಿ. ಅದೇ ರೀತಿ ಅಭ್ಯಾಸ ಮಾಡಲಿಕ್ಕೆ ನಿಮಗೆ ಕಂದ ಪದ್ಯಕ್ಕೂ ಸಹ ಒಂದಷ್ಟು ಎಕ್ಸಾಂಪಲ್ಸ್ ಅನ್ನ ಕೊಡಲಾಗಿದೆ. ಅದೇ ರೀತಿ ಭಾಮಿನಿ ಷಟ್ಪದಿಗೂ ಸಹ ಎಕ್ಸಾಂಪಲ್ಸ್ ಕೊಡಲಾಗಿದೆ, ವಾರ್ಧಕ ಷಟ್ಪದಿ. ಅರ್ಥ ಆಗ್ತಾ ಇದೆಯಾ? ಮತ್ತೆ ಚಂಪಕಮಾಲ ವೃತ್ತ ಲಕ್ಷಣ. ಸೊ ಅದನ್ನ ಈಸಿಯಾಗಿ ಒಂದೇ ಲೈನ್ ಇರುತ್ತೆ ಚಂಪಕಮಾಲ ಮಾಲಾ ವೃತ್ತಗಳು, ಹಾಗಾಗಿ ಈಸಿಯಾಗಿ ನೀವು ಅದನ್ನ ಮಾಡ್ಕೋಬಹುದು. ಉತ್ಪಲಮಾಲಾ ವೃತ್ತ. ಸೊ ಇದಿಷ್ಟನ್ನು ನೀವು ಅಭ್ಯಾಸ ಮಾಡ್ಕೊಳ್ಳಿ. ನಾನು ಆಲ್ರೆಡಿ ಅಲಂಕಾರದ ಬಗ್ಗೆ ನಿಮಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಇದಿಷ್ಟನ್ನು ನೀವು ಅಭ್ಯಾಸ ಮಾಡಿ. ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್ ಅದು ಪತ್ರಗಳು. ಅರ್ಥ ಆಗ್ತಾ ಇದೆಯಾ? ಸೊ ಪತ್ರಗಳನ್ನು ಚೆನ್ನಾಗಿ ಅಭ್ಯಾಸ ಮಾಡಲೇಬೇಕು, ಯಾಕೆಂದ್ರೆ ಐದು ಅಂಕ ಇರುತ್ತೆ. ವ್ಯಾವಹಾರಿಕ ಪತ್ರಕ್ಕೆ ಸೇಮ್ ಇದೆ ಪ್ಯಾಟ್ರನ್. ಇಂದ ಅವರೇ ಅಡ್ರೆಸ್ ಕೊಟ್ಟಿದ್ರೆ ಇಂದ ಯಾರಿಗೆ ಕೊಟ್ಟಿರ್ತಾರೆ ಅವೆರಡನ್ನು ನೋಡಿ ಇದೇ ಪ್ಯಾಟ್ರನ್. ಇಂದ ಫಸ್ಟ್ ಬರಿಬೇಕು, ಇವರಿಗೆ ಬರಿಬೇಕು, ದಿನಾಂಕ ಸ್ಥಳ ಬರದೇ ಬರೀತೀರಾ. ನೆಕ್ಸ್ಟ್ ವಿಷಯ ಅಂತ ಬರಿ, ಮಾನ್ಯರೇ ಬರೆದು ವಿಷಯವನ್ನ ಬರಿಬೇಕು. ಆಮೇಲೆ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನೀವು ಮ್ಯಾಟರನ್ನ ಬರಿಬೇಕು. ಆಮೇಲೆ ವಂದನೆಗಳೊಂದಿಗೆ ಹಾಕಿ ಇಂತಿ ತಮ್ಮ ನಂಬುಗೆ ಅಂತ ಹಾಕಿ ಇಲ್ಲಿ ಹೊರವಿಳಾಸ ಬರಿಲೇಬೇಕು ಮಕ್ಕಳ. ಹೊರವಿಳಾಸವನ್ನ ಅಭ್ಯಾಸ ಮಾಡಿ. ನಿಮಗೊಂದಷ್ಟು ಇಲ್ಲಿ ಯಾವ ರೀತಿಯ ಲೆಟರ್ಸ್ ಬರ್ತವೆ ಅಭ್ಯಾಸ ಮಾಡಲಿಕ್ಕೆ ಲೆಟರ್ ರೈಟಿಂಗ್ ಅನ್ನು ಕೊಟ್ಟಿದ್ದೆ. ಯಾಕೆಂದ್ರೆ ಐದು ಅಂಕಕ್ಕೆ ನಿಮಗೆ ಲೆಟರ್ ರೈಟಿಂಗ್ ಇರ್ತವೆ. ಹಾಗಾಗಿ ನೀವು ಇದನ್ನ ಮಿಸ್ ಮಾಡ್ಕೊಳ್ಳಂಗೆ ಇಲ್ಲ. ಯಾಕೆಂದ್ರೆ ಐದು ಅಂಕಕ್ಕೆ ಇರೋದ್ರಿಂದ ಈಸಿಯಾಗಿ ತಗೋಬೋದು. ಯಾಕೆಂದ್ರೆ ಒಂದು ವ್ಯಾವಹಾರಿಕ ಪತ್ರ ಮತ್ತು ಇನ್ನೊಂದು ಪರ್ಸನಲ್ ಲೆಟರ್ಸನ್ನು, ವೈಯಕ್ತಿಕ ಲೆಟರ್ಸನ್ನು ಕೊಟ್ಟಿರ್ತಾರೆ. ಹಾಗಾಗಿ ಎರಡನ್ನೂ ನೀವು ಚೆನ್ನಾಗಿ ಅಭ್ಯಾಸವನ್ನ ಮಾಡ್ಕೊಳ್ಬೇಕು. ಅರ್ಥ ಆಗ್ತಿದೆಯಾ? ಪ್ರಬಂಧಗಳು ಬರ್ತವೆ. ಸೊ ಪ್ರಬಂಧಗಳಿಗೆ ಹೋಗೋದ್ಕಿಂತ ಮುಂಚೆ ನಿಮಗೆ ವಿಭಕ್ತಿ ಪ್ರತ್ಯಯಗಳನ್ನ ಅಂದ್ರೆ ಗ್ರಾಮರನ್ನ ನೋಡ್ಕೊಳ್ಳಿ. ಸೊ ವಿಭಕ್ತಿ ಪ್ರತ್ಯಯದ ಬಗ್ಗೆ ಒಂದು ಕಾರಕಾರ್ಥಗಳನ್ನಾದ್ರೂ ಕೇಳ್ಬೋದು ಅಥವಾ ನಿಮಗೆ ಹೊಸಗನ್ನಡದ ಪ್ರತ್ಯಯಗಳನ್ನಾದ್ರೂ ಕೇಳ್ಬೋದು. ಹಾಗಾಗಿ ಇಷ್ಟನ್ನು ಚೆನ್ನಾಗಿ ಕೂತ್ಕೊಳ್ಳಿ. ಪ್ರಥಮ ಅಂದ್ರೆ ಊ, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಗೆ ಗೆ ಇಗೆ, ಪಂಚಮಿ ದಸೆಯಿಂದ, ಷಷ್ಠಿ ಆ, ಸಪ್ತಮಿ ಅಲ್ಲಿ. ಇದನ್ನ ಕಲ್ತ್ಕೊಳ್ಳಿ. ಅದೇ ರೀತಿ ಕಾರಕಾರ್ಥಗಳನ್ನು ಸಹ ಕಲ್ತ್ಕೊಳ್ಳಿ. ನೆಕ್ಸ್ಟ್ ವಾಕ್ಯಗಳ ಬಗ್ಗೆ, ಯಾವುದು ಸಾಮಾನ್ಯ ವಾಕ್ಯ, ಸಂಯೋಜಿತ ವಾಕ್ಯ ಅದ್ರ ಬಗ್ಗೆ ಕೇಳ್ತಾರೆ. ತತ್ಸಮ ತದ್ಭವವನ್ನ ಹೆಚ್ಚಾಗಿ ಕೇಳ್ತಾರೆ. ಕೃದಂತಗಳನ್ನ ಕೇಳೋ ಚಾನ್ಸಸ್ ಇರ್ತವೆ. ಅರ್ಥ ಆಗ್ತಾ ಇದೆಯಾ? ಮೀನಿಂಗ್ಸ್ ಇರ್ತವೆ. ಮತ್ತೆ ಇನ್ ಲೇಖನ ಚಿಹ್ನೆಗಳ ಬಗ್ಗೆ ಒಂದು ಪ್ರಶ್ನೆ ಅಂತೂ ಕೇಳ್ತಾರೆ. ಗ್ರಾಂಥಿಕ ರೂಪದ ಬಗ್ಗೆ ಪ್ರಶ್ನೆಗಳನ್ನ ಕೇಳ್ತಾರೆ. ಹಾಗಾಗಿ ಇವುಗಳನ್ನ ಚೆನ್ನಾಗಿ ಕಲ್ತ್ಕೊಳ್ಳಿ. ಮತ್ತೆ ಈ ದ್ವಿರುಕ್ತಿ, ಅನುಕರಣವ್ಯಯ ಮತ್ತೆ ಜೋಡಿನುಡಿ ಇವುಗಳ ಬಗ್ಗೆ ಒಂದಿರ್ತದೆ. ಮತ್ತೆ ಅವ್ಯಯಗಳ ಬಗ್ಗೆ ಪ್ರಶ್ನೆಗಳನ್ನ ಕೇಳ್ತಾರೆ. ಹಾಗಾಗಿ ಇವುಗಳನ್ನೊಂದಷ್ಟು ಅಭ್ಯಾಸ ಮಾಡ್ಕೊಂಡ್ರೆ ಈಸಿಯಾಗಿ ನೀವು ಅಂಕಗಳನ್ನ ಗಳಿಸ್ಬೋದು. ನೆಕ್ಸ್ಟು ವರ್ಣಮಾಲೆಯ ಮೇಲೆ ಒಂದು ಪ್ರಶ್ನೆಯನ್ನ ಕೇಳ್ತಾರೆ. ಅದು ಅನುನಾಸಿಕ ಯಾವುವು, ಮಹಾಪ್ರಾಣ ಯಾವುದು, ಅಲ್ಪಪ್ರಾಣ ಯಾವುದು ಅವನ್ನ ನೋಡ್ಕೊಂಡಿರಿ. ವ್ಯಂಜನಗಳೆಷ್ಟಿದಾವೆ, ಮತ್ತೆ ಲೋ ಸಂಧಿಗಳ ಬಗ್ಗೆ, ಕನ್ನಡ ಸಂಧಿ ಮತ್ತೆ ಸಂಸ್ಕೃತ ಸಂಧಿ ಎರಡರ ಬಗ್ಗೆನೂ ಕಲ್ತ್ಕೊಳ್ಳಿ. ಯಾವುದಾದ್ರೂ ಒಂದು ಸಂಧಿ ಬಗ್ಗೆ ನಿಮಗೆ ಎಕ್ಸಾಂಪಲ್ ಸಮೇತ ಮಾಡಲಿಕ್ಕೆ ಕೊಟ್ಟಿರ್ತಾರೆ. ಮತ್ತೆ ಧಾತುಗಳ ಬಗ್ಗೆ, ಕ್ರಿಯಾಪದಗಳ ಬಗ್ಗೆ ಹೆಚ್ಚಾಗಿ ಕಲ್ತ್ಕೊಳ್ಳಿ. ಇದಿಷ್ಟನ್ನ ನೀವು ಅಭ್ಯಾಸ ಮಾಡ್ಕೊಳ್ಳಿ, ಆರಾಮಾಗಿ ನೀವು ಅಂಕಗಳನ್ನ ಗಳಿಸ್ಬೋದು. ತದನಂತರ ಪ್ರಬಂಧಗಳಿಗೆ ಬಂದ್ರೆ ಮಕ್ಕಳು, ನಿಮಗೆ ಇಲ್ಲಿ ಐದು ಪ್ರಬಂಧ ಕೊಟ್ಟಿದ್ದೀನಿ. ರಾಷ್ಟ್ರೀಯ ಹಬ್ಬದ ಮಾತು. ಸೊ ಯಾವುದೇ ಒಂದು ಪ್ರಬಂಧ ಬರಿಬೇಕಾದ್ರೆ ಮೂರು ಹಂತ ಇರಬೇಕು: ಪೀಠಿಕೆ, ವಿಷಯ ನಿರೂಪಣೆ, ಉಪಸಂಹಾರ. ಅರ್ಥ ಆಗ್ತಾ ಇದೆ? ಪೀಠಿಕೆಗೆ ಒಂದು ಅಂಕ ಇರುತ್ತೆ, ವಿಷಯ ನಿರೂಪಣೆಗೆ ಎರಡು ಅಂಕ ಇರುತ್ತೆ, ಉಪಸಂಹಾರಕ್ಕೆ ಒಂದು ಅಂಕ ಇರುತ್ತೆ, ನಿಮ್ಮ ಭಾಷಾ ಶೈಲಿಗೆ ಒಂದು ಅಂಕ ಇರುತ್ತೆ. ಅರ್ಥ ಆಗ್ತಿದೆಯಾ? ಸೊ ಪೀಠಿಕೆಯನ್ನ ಬರೆದು ನಿರೂಪಣೆಯನ್ನ ಮಾಡಿ ತದನಂತರ ಉಪಸಂಹಾರವನ್ನ ಮಾಡಬೇಕು. ರಾಷ್ಟ್ರೀಯ ಹಬ್ಬ ಅಂತ ಬಂದ್ರೆ ಮಕ್ಕಳ ನಮಗೆ ಗಾಂಧಿ ಜಯಂತಿ, ಗಣರಾಜ್ಯೋತ್ಸವ, ಮತ್ತೆ ಇನ್ಯಾವ್ದು ಬರುವಂಥದ್ದು ಸ್ವಾತಂತ್ರ್ಯ ದಿನಾಚರಣೆ. ಸೊ ಹಾಗಾಗಿ ಈ ಮೂರು ಬಗ್ಗೆನೂ ಬರೆದು ನೀವು ಉಪಸಂಹಾರವನ್ನ ಮಾಡಬೇಕು. ನಂತರ ಗ್ರಂಥಾಲಯಗಳ ಮಹತ್ವ, ಅದರ ಮಹತ್ವ ಏನು, ಸೊ ಅದನ್ನು ಸಹ ನೀವು ನೀಟಾಗಿ ಬರೀರಿ. ನೆಕ್ಸ್ಟ್ ಸಾಮಾಜಿಕ ಪಿಡುಗುಗಳು, ಇದನ್ನು ಸಹ ಕೇಳ್ತಾ ಇದ್ದಾರೆ. ಸೊ ಹಾಗಾಗಿ ಅದನ್ನು ಸಹ ನಿಮ್ಗೆ ಅಭ್ಯಾಸ ಮಾಡಲಿಕ್ಕೆ ಕೊಟ್ಟಿದ್ದೀವಿ. ಅದೇ ರೀತಿ ರಾಷ್ಟ್ರೀಯ ಭಾವೈಕ್ಯತೆ, ಸೊ ಇದು. ನೆಕ್ಸ್ಟ್ ಪ್ರಾಚ್ಯ ಸ್ಮಾರಕಗಳ ಸಂರಕ್ಷಣೆ, ತದನಂತರ ಚಂದ್ರಯಾನ ಮೂರು. ಇದನ್ನ ಈ ಬಾರಿ ಕೇಳುವ ಸಾಧ್ಯತೆ ಇರೋದ್ರಿಂದಲೇ ಇದನ್ನ ನಾವು ನಿಮಗೆ ಪ್ರಬಂಧದಲ್ಲಿ ಕೊಟ್ಟಿದ್ದೀವಿ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ Royson Creations YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ.